ವೀಕ್ಷಕರೇ ನಮಸ್ಕಾರ. ಈಗ ಪರೀಕ್ಷೆ ಹತ್ತಿರ ಬಂದಿರುವಂಥ ಸಮಯ. ಬಹಳಷ್ಟು ವಿದ್ಯಾರ್ಥಿಗಳು ರಾತ್ರಿ ಹೊತ್ತು ನಿದ್ದೆಗೆಟ್ಟು ಜಾಸ್ತಿ ಹೊತ್ತು ಓದಿದ್ರೆ ಪರೀಕ್ಷೆಯಲ್ಲಿ ಹೆಚ್ಚು ಮಾರ್ಕ್ಸ್ ಗಳಿಸ್ಬೋದು ಅನ್ನೋ ಭ್ರಮೆಯಲ್ಲಿ ಇರ್ತಾರೆ. ಅಷ್ಟೇ ಅಲ್ಲ, ಎಷ್ಟೋ ಪಾಲಕರು ತಿಳ್ಕೊಂಡಿರ್ತಾರೆ, ನಮ್ಮ ಮಕ್ಕಳೇ ವಿಜ್ಞಾನ ಎಲ್ಲ ಓದೋ ಅಂಥವ್ರು ನಮಗಿಂತ ಜಾಸ್ತಿ ತಿಳ್ಕೊಂಡಿರ್ತಾರೆ ಅಂಥೇಳಿ ಆ ಮಕ್ಕಳು ಏನು ಹೇಳ್ತಾರೋ ಅದನ್ನೇ ಹ್ಞೂ ಅಂಥೇಳಿ ಸರಿ ಅಂತ ಒಪ್ಕೊಳ್ಳೋ ಅಂಥವ್ರು ಇದ್ದಾರೆ. ಸುಶಿಕ್ಷಿತ ವಿಷಯ ಪಾಲಕರ ವಿಷಯದಲ್ಲೇ ಅನೇಕ ವಿಷಯಗಳು ಗೊತ್ತಿಲ್ಲ ಅವರಿಗೆ. ಆದರೆ ಈ ರೀತಿ ಓದೋ ಅಂಥ ವಿದ್ಯಾರ್ಥಿಗಳು ತಮ್ಮ ಆರೋಗ್ಯವನ್ನು ಕೂಡ ನಿರ್ಲಕ್ಷಿಸ್ತಾರೆ. ಕೆಲವರಂತೂ ಜಾಸ್ತಿ ಹೊತ್ತು ನಿದ್ದೆಗೆಟ್ಟು ಓದಲಿಕ್ಕಾಗಲ್ಲ ಅಂಥೇಳಿ ಕಾಫಿ ಮತ್ತು ಟೀ ಅದನ್ನು ಅತಿಯಾಗಿ ಸೇವನೆ ಮಾಡ್ತಾರೆ. ಆ ರೀತಿ ಇಡೀ ತಮ್ಮ ಜೀವನದ ಆರೋಗ್ಯವನ್ನು ಹಾಳು ಮಾಡ್ಕೊಳ್ತಾರೆ. ಈಗ ಅನೇಕ ಸ್ಕೂಲ್ಗಳಲ್ಲಿ ಕ್ಲಾಸ್ಗಳು ನಡೀತಾ ಇಲ್ಲದೆ ಇರ್ಬೋದು, ಆದರೆ ಕೆಲವರು ಎಕ್ಸ್ಟ್ರಾ ಕ್ಲಾಸ್ ತಗೊಳ್ತಾ ಇದ್ದರೆ ಈ ರೀತಿ ನಿದ್ದೆಗೆಟ್ಟು ಓದಿರೋ ಅಂಥ ವಿದ್ಯಾರ್ಥಿ ಮಾರನೇ ದಿವಸ ಬೆಳಗ್ಗೆ ಹೋಗಿ ಕ್ಲಾಸಲ್ಲಿ ಕೂತ್ಕೊಂಡಿದ್ರೆ ಅಲ್ಲಿ ನಿದ್ದೆ ಬರೋ ಅಂಥದ್ದು ಗ್ಯಾರಂಟಿ. ಸೊ ಇದು ಡಬಲ್ ಲಾಸ್ ಆಗುತ್ತೆ. ನಿದ್ದೆ ಕೆಟ್ಟು ಓದ್ಕೊಳ್ತಾ ಇರುವಾಗ ಆ ವಿಷಯಗಳು ಚೆನ್ನಾಗಿ ಅರ್ಥ ಆಗಲ್ಲ. ಕ್ಲಾಸಲ್ಲಿ ಕೂತ್ಕೊಂಡು ನಿದ್ದೆ ಮಾಡ್ತಿದ್ದಾಗ ಕ್ಲಾಸ್ ಅವರ ಟೀಚರ್ ಹೇಳೋ ಅಂಥದ್ದಂತೂ ಅರೆ ನಿದ್ರಾವಸ್ಥೆಯಲ್ಲಿ ಕೂತ್ಕೊಂಡಿದ್ರೆ ಹೆಂಗೆ ಅರ್ಥ ಆಗುತ್ತೆ? ಡಬಲ್ ಲಾಸ್ ಆಗುತ್ತೆ ಅದು. ಯಾಕೆ ಈ ವಿದ್ಯಾರ್ಥಿಗಳು ಈ ರೀತಿ ಮಾಡ್ತಾರೆ ಅಂದರೆ, ತುಂಬ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ನಾವು ಮೊದಲಿಂದ ವ್ಯವಸ್ಥಿತವಾಗಿ ಒಂದು ಚೂರು ಟೈಮ್ ವೇಸ್ಟ್ ಮಾಡದೆ ಅಭ್ಯಾಸ ಮಾಡಲಿಲ್ಲ ಅನ್ನೋ ಅಪರಾಧಿ ಮನೋಭಾವ ಇರುತ್ತೆ. ಸೊ ಆ ಪಾಪವನ್ನು ತೊಳ್ಕೊಳ್ಳೋಣ ಅನ್ನೋ ಉದ್ದೇಶದಿಂದ ಈ ರೀತಿ ಮಾಡೋ ಅಂಥ ಸಂಭವ ಇರುತ್ತೆ ಒಂದನೇದು. ಇನ್ನು ಎರಡನೇದಾಗಿ, ಕೆಲವರು ಪರೀಕ್ಷೆ ಹೊತ್ತಲ್ಲಾದರೂ ಈ ರೀತಿ ಓದಿದ್ರೆ ಪೇರೆಂಟ್ಸ್ ಅನುಕಂಪ ಗಳಿಸ್ಬೋದು ಅನ್ನುವಂಥ ಇನ್ನೊಂದು ಉಪಾಯ ಕೂಡ ಇರುತ್ತೆ. ಪರೀಕ್ಷೆಯಲ್ಲಿ ಫಲಿತಾಂಶ ಕಡಿಮೆ ಬಂದರೆ ಆಗ ಪಾಲಕರು ಕೂಡ ವಿದ್ಯಾರ್ಥಿಗಳ ಸಮರ್ಥನೆಗೆ, ಪಾಪ ನಮ್ಮ ಮಗಳು ಎಷ್ಟೋ ರಾತ್ರಿ ಹೊತ್ತೆಲ್ಲ ನಿದ್ದೆ ಕೆಟ್ಟು ಓದ್ಲು, ಆದರೂ ಈ ಪರೀಕ್ಷೆನೇ ಸರಿ ಇಲ್ಲ, ಶಿಕ್ಷಣನೇ ಸರಿ ಇಲ್ಲ, ಟೀಚರ್ಸ್ ಸರಿ ಇಲ್ಲ, ಸ್ಕೂಲ್ ಸರಿ ಇಲ್ಲ ಅಂಥೇಳಿ ಮಕ್ಕಳ ಸಮರ್ಥನೆಗೆ ನಿಲ್ಲೋ ಅಂತಹ ಪೇರೆಂಟ್ಸ್ ಇದ್ದಾರೆ. ಅದು ಇದು ಮಕ್ಕಳಿಗೆ ಚೆನ್ನಾಗಿ ಗೊತ್ತು ಅದು. ಆದರೆ ವಿಜ್ಞಾನ ಏನು ಹೇಳುತ್ತೆ ಅಂದರೆ, ಎಲ್ಲ ವಿದ್ಯಾರ್ಥಿಗಳಿರಲಿ ಅಥವಾ ಬೇರೆ ಯಾರೇ ಇರಲಿ, ಒಂದು ದಿವಸದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಏಳು ಗಂಟೆ ಅಷ್ಟು ನಿದ್ದೆ ಇದೆಯಲ್ಲ, ಅಂದರೆ ಪೂರ್ತಿ ದೇಹ ಮತ್ತು ಮನಸ್ಸು ಅದು ಪೂರ್ತಿ ರೆಸ್ಟ್ ತಗೊಳ್ಳೋ ಅಂಥದ್ದು ಇದು ಅತ್ಯಂತ ಅಗತ್ಯ ಅಂತ. ಹಾಗೆ ನೋಡಿದ್ರೆ ಆ ರೀತಿ ಆಳವಾದ ನಿದ್ದೆಯಲ್ಲಿ ಒಬ್ಬ ವ್ಯಕ್ತಿ ಇರುವಾಗಲೇ ಕೂಡ ಅವರು ಕಲ್ತಿರೋದು, ಕೇಳಿರೋದು, ನೋಡಿರೋದು ಅದೆಲ್ಲ ಆ ನಿದ್ರಾವಸ್ಥೆಯಲ್ಲಿರುವಾಗ ಅದರದ್ದು ಪ್ರೋಸೆಸ್ ನಡೀತಾ ಇರುತ್ತೆ. ಅದ್ರ ಅದೆಲ್ಲ ವಿಷಯಗಳು ಆರ್ಗನೈಸ್ ಆಗಿರುತ್ತೆ. ಉದಾಹರಣೆಗೆ ನಾವು ಕಲ್ತಿರೋ ಕೆಮಿಸ್ಟ್ರಿ ಅದು ಯಾವ ಫೈಲ್ಗೆ ಹೋಗಬೇಕು, ಫಿಸಿಕ್ಸು ಇನ್ಯಾವ ಕಡೆ ಫೈಲ್ಗೆ ಹೋಗಬೇಕು ಅನ್ನೋದನ್ನೆಲ್ಲ ಅಲ್ಲಿ ಆರ್ಗನೈಸ್ ಮಾಡೋ ಅಂಥ ಕೆಲಸ ನಡೀತಾ ಇರುತ್ತೆ. ಯಾರಾದರೂ ನಂಬಿದರೆ ನಿದ್ದೆಗೆಟ್ಟು ಓದೋದ್ರಿಂದ ಚೆನ್ನಾಗಿ ಕಲಿಬಹುದು ಅಂಥೇಳಿ, ಇದಂತೂ ಅದಕ್ಕೆ ವಿಜ್ಞಾನದ ಯಾವ ಸಮರ್ಥನೆಯೂ ಇಲ್ಲ. ಇದನ್ನು ನಾವು ತಿಳ್ಕೊಳ್ಳೋಣ. ಮತ್ತು ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ನಾವು ಎಷ್ಟು ಹೊತ್ತು ಓದ್ತೀವಿ ಅನ್ನೋದು ಮುಖ್ಯ ಅಲ್ಲ, ಓದಿದಲ್ಲಿ ಎಷ್ಟನ್ನು ನಾವು ಗಳಿಸ್ತೀವಿ ಅನ್ನೋದು ಮುಖ್ಯ. How long ಅನ್ನೋದು ಇಂಪಾರ್ಟೆಂಟ್ ಅಲ್ಲ, how much we gain from our reading ಅದು ಮೋರ್ ಮೋರ್ ಇಂಪಾರ್ಟೆಂಟ್. ಅದು ಇದು ಸರಳವಾದ ವಿಷಯವನ್ನು ಅನೇಕರು ಅರ್ಥನೇ ಮಾಡ್ಕೊಳ್ಳಲ್ಲ ಅದು. ಮತ್ತು ವಿಜ್ಞಾನದ ಪ್ರಕಾರ ಸಾಮಾನ್ಯ ತಿಳುವಳಿಕೆಗೂ ಇದು ಅರ್ಥ ಆಗುತ್ತೆ. ಯಾವಾಗ ನಮ್ಮ ಮನಸ್ಸು ಶಾಂತವಾಗಿರುತ್ತೆ, ಆತಂಕ, ಗಾಬರಿ, ಒತ್ತಡ, ಟೆನ್ಷನ್ ಏನೂ ಇರಲ್ಲ, ಆಗ ಅದರದ್ದು ಎಫಿಷಿಯನ್ಸಿ, ಸಾಮರ್ಥ್ಯ ಅದು ಹೆಚ್ಚಾಗಿರುತ್ತೆ. ನಿದ್ದೆಗೆಟ್ಟು ಓದಿರೋ ಅಂಥ ಮನಸ್ಸು ಅದು ಫ್ರೆಶ್ ಆಗಿರೋಕ್ಕೆ ಸಾಧ್ಯನೇ ಇಲ್ಲ. ದೊಡ್ಡವರಲ್ಲೂ ಮನೆಯಲ್ಲಿ ಏನೋ ಕಾರ್ಯಕ್ರಮದ ನಿಮಿತ್ತ ತುಂಬ ಹೆಚ್ಚು ಹೊತ್ತು ಕೆಲಸ ಆಯಿತು ಅಂತ ಇಟ್ಕೊಳ್ಳಂತೆ, ಹನ್ನೆರಡು ಗಂಟೆ ಒಂದು ಗಂಟೆವರೆಗೂ, ಆಮೇಲೆ ಮಲ್ಕೋಬೇಕಾಯ್ತು. ಇದು ಎಲ್ರಿಗೂ ಆಗಿರೋ ಅಂಥ ಅನುಭವ. ಮಾರನೇ ದಿವಸ ಬೆಳಗ್ಗೆ ಇದ್ದಾಗ ನೀವೇ ಯೋಚನೆ ಮಾಡಿ, ದೊಡ್ಡವರು, ನಿಮ್ಮ ಮನಸ್ಸು ಫ್ರೆಶ್ ಆಗಿರುತ್ತಾ? ಖಂಡಿತ ಇಲ್ಲ. ಅದು ಈ ಥರ ನಿದ್ದೆಗೆಟ್ಕೊಂಡು ಓದಿ ಮಾರನೇ ದಿವಸ ಹೋಗಿ ಪರೀಕ್ಷೆಲಿ ಕೂತ್ಕೊಂಡು ಬರೀತಾರಲ್ಲ ಆ ವಿದ್ಯಾರ್ಥಿಗಳು, ಅವ್ರ ಮನಸ್ಸು ಫ್ರೆಶ್ ಆಗಿರುತ್ತೆ, ಅವ್ರದ್ದು ಓದಿದ್ದೆಲ್ಲ ನೆನಪಾಗುತ್ತೆ ಅಂತ ನಿಮ್ಗೆ ನಂಬಿಕೆ ಬರುತ್ತಾ? ಯೋಚನೆ ಮಾಡಿ. ಇದು ಅವೈಜ್ಞಾನಿಕ ಇದು. ಅದಕ್ಕೋಸ್ಕರನೇ ಈ ಥರ ಆಗ್ತಾ ಇದ್ದರೆ ಇದನ್ನು ಬದಲಾಯಿಸ್ಕೊಳ್ಳೋ ಅಂಥದ್ದು ಒಳ್ಳೆಯದದು. ಇನ್ನೊಂದು ವಿಷಯ ಅಂದರೆ, ವಿದ್ಯಾರ್ಥಿಗಳು ತಾವು ಸ್ಟಡಿ ಮಾಡೋ ಅಂಥ ವಿಧಾನವನ್ನು ವ್ಯತ್ಯಾಸ ಮಾಡ್ಕೊಳ್ಳೋದು ಒಳ್ಳೆಯದು.
ಅಂದರೆ ಒಂದೇ ಸಮನೆ ಸತತವಾಗಿ ಯಾವುದೇ ಒಂದು ವಿಷಯವನ್ನು ಅಭ್ಯಾಸ ಮಾಡದೆ ಸ್ವಲ್ಪ ಇಪ್ಪತ್ತು ನಿಮಿಷ ಆದಮೇಲೆ ಒಂದು ಅಥವಾ ಎರಡು ನಿಮಿಷದ ಬ್ರೇಕ್ ಕೊಡಬೇಕು. ಹೀಗೆ ಸ್ವಲ್ಪ ಬ್ರೇಕ್ ಕೊಟ್ಟು ಆಮೇಲೆ ಹಾಗಾದಾಗ ಮನಸ್ಸು ವಿಷಯಗಳನ್ನು ಗ್ರಹಿಸುವಂಥ ಶಕ್ತಿ ಹೆಚ್ಚಾಗತ್ತೆ ಅಂತ ವಿಜ್ಞಾನ ಹೇಳುತ್ತೆ. ಒಂದೇ ಸಮನೆ ಸತತವಾಗಿ ಎರಡು ಗಂಟೆ ಮೂರು ಗಂಟೆ ಓದೋದಕ್ಕಿಂತ ಇಪ್ಪತ್ತಿಪ್ಪತ್ತು ನಿಮಿಷ ಆದಮೇಲೆ ಹೆಚ್ಚು ಇರ್ಬೋದು, ಶಾರ್ಟ್ ಬ್ರೇಕ್ ಅದನ್ನು ಕೊಟ್ಟರೆ ಅದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ವಿದ್ಯಾರ್ಥಿಗಳನ್ನು. ಇದನ್ನು ನೀವು ಮಾಡಿ ನೋಡ್ಬೋದು. ಸೊ ಇಂಟರ್ಮಿಟೆಂಟ್ ಬ್ರೇಕ್ ಅಂತ ಹೇಳ್ತಾರೆ. It should not be continuous. ಅದು ಹೀಗೆ ಮಾಡೋದ್ರಿಂದ ನಮ್ಮ ಮೈಂಡ್ ಅದು ರಿಸೆಪ್ಟಿವ್ ಆಗಿರುತ್ತೆ ಅನ್ನೋದನ್ನು ನಾವು ಖಚಿತಪಡಿಸ್ಕೊಳ್ಬಹುದು. ಇನ್ನೊಂದು ಆಯಿತು, ಐದು ಗಂಟೆ ಒಟ್ಟು ಐದು ಗಂಟೆ ಅವಧಿನೇ ನಿದ್ದೆ ಮಾಡೋದಿರಲಿ. ಅನೇಕ ವಿದ್ಯಾರ್ಥಿಗಳು ನಾನು ನೋಡಿದ್ದೀನಿ, ಹಾಸಿಗೆ ಮೇಲೆ ಬಿದ್ಕೊಂಡಿರ್ತಾರೆ, ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಹೊರಳಾಡ್ತಾ ಇರ್ತಾರೆ. ಈ ರೀತಿ ಮಾಡ್ತಿದ್ದಾಗ ಇದು ಪೂರ್ತಿ ನಿದ್ದೆ ಅಂತ ಪರಿಗಣಿಸ್ಲಿಕ್ಕೆ, ಲೆಕ್ಕ ಹಾಕ್ಲಿಕ್ಕಾಗಲ್ಲ. ಇದು ನಿದ್ದೆ ಅಲ್ಲ, ಅದು ದೇಹ ಮಲಗಿರುತ್ತೆ, ಆದರೆ ಮನಸ್ಸಲ್ಲಿ ಪರೀಕ್ಷೆದೋ ಪಾಠದ್ದೋ ಇನ್ನೇನೋ ವಿಷಯ ಯೋಚನೆ ಮಾಡ್ತಾ ಇದ್ದರೆ ಮೈಂಡ್ಗೆ ರೆಸ್ಟ್ ಸಿಗಲ್ಲ. ಅದಕ್ಕೋಸ್ಕರನೇ ಮಲಗಿದ ತಕ್ಷಣವೇ ಪಾಠದ ವಿಷಯ ಅಥವಾ ಬೇರೆ ಏನೇ ವಿಷಯ ಇದೆಯಲ್ಲ ಅದನ್ನು ಯೋಚನೆ ಮಾಡೋದನ್ನು ನಿಲ್ಲಿಸಬೇಕು. ಕೇವಲ ಉಸಿರಾಡೋದ್ರ ಕಡೆನೇ ಗಮನಿಸ್ತಾ ಇದ್ದು ಮನಸ್ಸು ಬೇರೆ ಬೇರೆ ಏನೇನೋ ಯೋಚನೆ ಮಾಡಿದ್ರು ಅದನ್ನು ಕರ್ಕೊಂಡು ಬಂದು ಪ್ರೀತಿಯಿಂದನೇ ಕರ್ಕೊಂಡು ಬಂದು ಬೇರೆ ಯೋಚನೆ ಮಾಡಬೇಡ, ಉಸಿರಿನ ಕಡೆ ಗಮನ ಮಾಡು, ನಿಧಾನಕ್ಕೆ ನಾನು ಉಸಿರಾಡ್ತಾ ಇದ್ದೀನಿ ಅಂತ ಉಸಿರಿನ ಕಡೆನೇ ಗಮನ ಹರಿಸಿದ್ರೆ ವಿಪಶ್ಯನ ಮೆಡಿಟೇಷನ್ ಅಂತ ಕೂಡ ಹೇಳ್ತಾರೆ ಸ್ವಲ್ಪ ಮಟ್ಟಿಗೆ. ಆಗ ನಿದ್ದೆ ಬೇಗ ಬಂದ್ಬಿಡುತ್ತೆ. ಮನಸ್ಸಿನಲ್ಲಿ ಬೇರೆ ಎಲ್ಲ ಯೋಚನೆಗಳನ್ನು ನಾವು ನಿರ್ಬಂಧಿಸಿದ ಮೇಲೆ ಸಹಜವಾಗಿ ಮನಸ್ಸಿಗೆ ವಿಶ್ರಾಂತಿ ಸಿಗತ್ತೆ. ವಿದ್ಯಾರ್ಥಿಗಳು ಇದನ್ನು ಪ್ರಯತ್ನ ಮಾಡ್ಬೋದು. ಇನ್ನು ಕಡೆದಾಗಿ ನಾನು ಮುಖ್ಯವಾಗಿರೋ ವಿಷಯ ನಾನು ಹೇಳೋದಿದೆ, ಹೆಚ್ಚು ಹೊತ್ತು ಸ್ಕ್ರೀನ್ ಟೈಮ್ ಅಂತ ಹೇಳ್ತಾರಲ್ಲ, ಟಿ ವಿ ಸ್ಕ್ರೀನ್ ಅಥವಾ ಮೊಬೈಲ್ ಸ್ಕ್ರೀನಿಂದ ಬ್ಲೂ ಲೈಟ್ ಅನ್ನೋದು ಬರುತ್ತೆ. ಅದು ಈ ಬ್ಲೂ ಲೈಟ್ ಇದೆಯಲ್ಲ, ಅದು ನಮ್ಮ ಕಣ್ಣಿನ ಮೇಲೆ ಸತತವಾಗಿ ಬೀಳೋದ್ರಿಂದ ನಮ್ಮ ದೇಹದಲ್ಲಿ ಒಂದು ರಾಸಾಯನಿಕ ಉತ್ಪತ್ತಿ ಆಗುತ್ತೆ, ಮೆಲಟೋನಿನ್ ಅಂತ. ಅದು ನಿದ್ದೆ ಮಾಡೋದಕ್ಕೆ ಸಹಾಯ ಮಾಡೋ ಅಂಥ ರಾಸಾಯನಿಕ ಅದು. ಈ ಬ್ಲೂ ಲೈಟ್ ಸತತವಾಗಿ ನಮ್ಮ ಕಣ್ಮೇಲೆ ಬಿದ್ದರೆ ಆ ಮೆಲಟೋನಿನ್ ಉತ್ಪಾದನೆ ಇದೆಯಲ್ಲ, ಅದು ಸಪ್ರೆಸ್ ಆಗಿಬಿಡುತ್ತೆ. ಅದು ಅದು ಉತ್ಪತ್ತಿ ಆಗಲ್ಲ. ಅದು ಕಣ್ಣುಗಳಿಗೆ ಆಯಾಸ ಆಗಿರುತ್ತೆ. ಅಂಥ ಕಣ್ಣುಗಳಿಗೆ ನಿದ್ದೆ ಕೂಡ ಬರೋದಿಲ್ಲ.
ಸೊ ಈ ಸ್ಕ್ರೀನ್ ಟೈಮ್ ಇದೆಯಲ್ಲ, ಅದನ್ನು ಕಡಿಮೆ ಮಾಡಬೇಕಾಗಿರೋದು. ಅತೀ ಹೆಚ್ಚಂದರೆ ವಿದ್ಯಾರ್ಥಿಗಳು ಒಂದು ಅರ್ಧ ಗಂಟೆ ಸ್ಕ್ರೀನ್ ಟೈಮ್ ಇಟ್ಕೋಬೋದು. ಅದಕ್ಕಿಂತ ಹೆಚ್ಚು ಮಾಡಿದ್ರೆ ಅದು ಖಂಡಿತ ಅವರ ನೈಸರ್ಗಿಕವಾಗಿರುವಂಥ ನಿದ್ದೆಗೆ ಹಾನಿ ಉಂಟು ಮಾಡುತ್ತೆ. ಇವೆಲ್ಲ ಸಂಗತಿಗಳನ್ನು ಗಮನಿಸಬೇಕು ವಿದ್ಯಾರ್ಥಿಗಳು ಮತ್ತು ದೊಡ್ಡವರು ಅಂತ ನಾನು ಕೇಳ್ಕೊಳ್ತೀನಿ. ನಮಸ್ಕಾರ.